Channagiri ತಾಲೂಕಿನ ನಲ್ಲೂರು ಗ್ರಾಮದಲ್ಲಿ ಕೋಮಿನ ನಡುವೆ ಗುಂಪು ಘರ್ಷಣೆ ನಡೆದಿದೆ. ಬುಧವಾರ ತಡರಾತ್ರಿ ನಡೆದ ಘಟನೆ. ನಲ್ಲೂರು ಗ್ರಾಮದ ಉರ್ದು ಶಾಲೆಯ ಬಳಿ ಈ ಘಟನೆ ನಡೆದಿದೆ. ವಿಷಯ ತಿಳಿದಾಕ್ಷಣ ಘಟನೆಯ ಸ್ಥಳಕ್ಕೆ ತೆರಳಿದ ಡಿವೈಎಸ್ಪಿ ಪ್ರಶಾಂತ್ ಮುನ್ನೋಳಿ ಸ್ಥಳಕ್ಕೆ ಎಸ್ಪಿ ಉಮಾ ಪ್ರಶಾಂತ್ ಭೇಟಿ ನೀಡಿ ಪರಿಶೀಲನೆಯನ್ನು ಮಾಡಿದ್ದಾರೆ.
ಇಲ್ಲ. ಆ ಥರ ಅದೇ ದ್ವೇಷ ಇಟ್ಕೊಂಡು
ಘಟನಾ ಸ್ಥಳಕ್ಕೆ ಕೆಎಸ್ಆರ್ಪಿ ತುಕಡಿಯನ್ನು ನಿಯೋಜಿಸುವ ಮೂಲಕ ಪರಿಸ್ಥಿತಿಯನ್ನು ಸಹಜ ಸ್ಥಿತಿಗೆ ತಂದ ಡಿವೈಎಸ್ಪಿ, ಘಟನೆಗೆ ಸಂಬಂಧಿಸಿದಂತೆ ಚನ್ನಗಿರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಘಟನೆಯಲ್ಲಿ ಭಾಗಿಯಾಗಿದ್ದ ನಾಲ್ವರು ಯುವಕರನ್ನು ಸಹ ಬಂಧಿಸಲಾಗಿದೆ.
ಚನ್ನಗಿರಿ ತಾಲೂಕಿನ ನಲ್ಲೂರು ಗ್ರಾಮದಲ್ಲಿ ಎರಡು ಗುಂಪುಗಳ ನಡುವೆ ಘರ್ಷಣೆ ಉಂಟಾಗಿ ಮೂರು ಜನ ಯುವಕರನ್ನ ಶಿವಮೊಗ್ಗ ಆಸ್ಪತ್ರೆಗೆ ಚಿಕಿತ್ಸೆಗೆ ಸೇರಿಸಿದ್ದಾರೆ. ಕಳೆದ ಬಾರಿನೂ ಸಹ ಇದೇ ರೀತಿ ಒಂದು ಗುಂಪು ಘರ್ಷಣೆ ಆಗಿದ್ದು ಪ್ರಕರಣ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿತ್ತು. ಅದೇ ದ್ವೇಷವನ್ನು ಆಧರಿಸಿ ಮತ್ತೆ ಈ ಗುಂಪು ಘರ್ಷಣೆ ನಡೆದಿದೆ ಅಂತಂದು ಇಲ್ಲಿಯ ಸ್ಥಳೀಯರು ಹೇಳ್ತಾರೆ. ಹಾಗೇನೆ ಆಸ್ಪತ್ರೆಗೆ ದಾಖಲಾದಂಥ ಕುಟುಂಬ ವರ್ಗದವರನ್ನ ಮಾತಾಡ್ಸೋಣ ಬನ್ನಿ. ಆದ್ಯ ನ್ಯೂಸ್ನೊಂದಿಗೆ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಕೊಂಡು ಇಲ್ಲಿ ತನಕ ಅಲ್ಲಿ ಬ ಸರ್ಕಲಲ್ಲಿ ನಮ್ಮ ಹುಡುಗರು ಓಡಾಡೋದು ಓಡಾಡಂಗೆ ಇಲ್ಲ. ಆ ಥರ ಅದೇ ದ್ವೇಷ ಇಟ್ಕೊಂಡು ಅಲ್ಲಿ ಗುರಾಯಿಸೋದು, ಹುಡುಗರಿಗೆ ಚ ಗಲಾಟೆ ಮಾಡೋಕೆ ಪ್ರಯತ್ನ ಮಾಡೋದು, ಹಂಗೆಲ್ಲ ಮಾಡಿ ರಾತ್ರಿ ಗಲಾಟೆನೇ ಆಗಿತ್ತು ಸರ್. ಚಾಕು ಹಾಕ್ಬಿಟ್ಟಿದ್ದಾರೆ ಹುಡುಗರಿಗೆ.
ಎಷ್ಟು ಜನ ಹುಡುಗರಿಗೆ ಆ ಥರ ಆಗಿದೆ?
ನಮ್ಮ ಹುಡುಗರು ಮೂರು ಜನ ಇದ್ದರು ಸರ್.
ಹಾಂ, ಅಲ್ಲಿ
ಮೂರು ಜನದ
ಅವರೊಂದು ಹತ್ತು ಹದಿನೈದು ಜನ ಅವರು
ಆಗುವ
ಅವರೊಂದು ಹತ್ತು ಹದಿನೈದು ಜನ ಸೇರಿಕೊಂಡು ಮೂವರಿಗೂ ರಾತ್ರಿ ಹೊಡೆದು ಚಾಕು ಹಾಕಿದ್ದಾರೆ. ಇದನ್ನೆಲ್ಲ ಏ ಪದೇ ಪದೇ ಇದೇ ಥರ ನಮ್ಮ ಮೇಲೆ ದೌರ್ಜನ್ಯ ಆಗ್ತಾನೆ ಐತೆ ಸರ್. ಅದನ್ನ ಯಾರು ಪೊಲೀಸ್ನವ್ರ ಕಡೆಯಿಂದನೂ ನಮಗೆ ರಕ್ಷಣೆ ಸರಿಯಾಗಿ ಸಿಗ್ತಾ ಇಲ್ಲ.
ಒಂದ್ ಸತಿ ಅಲ್ಲ ಸರ್, ಈಗ ನಾಲ್ಕೈದ್ ಸತಿ ಸರ್.
ವಿಡಿಯೋ ಮಾಡಿ ವಿಡಿಯೋ ಮಾಡಿ
ಈ ವರ್ಷದಲ್ಲೇ ಮೂರ್ ಸತಿ ಆಗೈತೆ.
ಯಾರು ನ್ಯಾಯ ನ್ಯಾಯ ಕೊಡ್ಸಕ್ಕೆ ನಮಗೆ ಯಾರಿಗೂ ಯಾರು ಮುಂದೆ ಬರಲ್ಲ ಸರ್. ನಮಗೆ ನಾವು ನಮಗೆ ನಾವೇನು ಸುಮ್ಮನೆ ಆತ್ಮಹತ್ಯೆ ಮಾಡ್ಕೊಂಡು ಸತ್ತು ಬಿಡ್ಬೇಕು ಅಂತ ಅಷ್ಟು ಬೇಜಾರಾಗ್ಬಿಟ್ಟಿದೆ ನಮಗೆ.
ಸಮಾಜಕ್ಕೆ
ಊರಲ್ಲಿ ಜೀವನ ಮಾಡೋಕ್ಕೆ ಆಗ್ತಾ ಇಲ್ಲ ನಮಗೆ, ಅಷ್ಟು ತೊಂದರೆ ಕೊಡ್ತಾ ಇದ್ದಾರೆ, ಅಷ್ಟು ದೌರ್ಜನ್ಯ ನಡೀತಾ ಇತ್ತು ನಮ್ಮ ಮೇಲೆ.
ಅಷ್ಟು ದೌರ್ಜನ್ಯ ಎಲ್ಲ ದುಡ್ಡಿದ್ದಂತ
ಈ ಅನ್ಯಾಯ ತಡೆಯೋಕೆ ಪೊಲೀಸ್ನವರು ಸರಿಯಾಗಿ ರಕ್ಷಣೆ ಕೊಡಲ್ಲ ನಮಗೆ.
ಸರ್, ಕಳೆದ ಬಾರಿ ಕೆ ಪ್ರಕರಣ ದಾಖಲಾಗಿತ್ತಲ್ಲ, ಅದ್ರದ್ದು ಬಗ್ಗೆ ಏನಾಯ್ತು?
ಹೋದ್ ಸರಿ ಎಪ್ಪತ್ತೈದು ಜನದ ಮೇಲೆ ಇದು ಮಾಡಿಕೊಟ್ಟಿದ್ದೀವಿ ಸರ್. ಅದ್ರಲ್ಲಿ ಆಗಿರೋದು ಒಂದು
ಹೋದ್ ಸರಿನೂ ಏನು ನ್ಯಾಯ ಸಿಕ್ಕಿಲ್ಲ ಸರ್. ಹೋದ್ ಸರಿ ಗಲಾಟೆ ಆಗಿತ್ತಲ್ಲ, ಅದರಲ್ಲಿ ನಮ್ಮ ನಮ್ಮ ಮನೆ ಮುಂದೆನೆ ಬಂದು ಅವರು ಅಷ್ಟು ಒಂದು ನೂರು ನೂರೈವತ್ತು ಜ ಇನ್ನೂರು ಜನ ಬಂದು ಇಲ್ಲಿ ಗಲಾಟೆ ಮಾಡಿದ್ರು. ನಮ್ಮ ಮನೆ ಹತ್ರನೇ ಬಂದು ಗಲಾಟೆ ಮಾಡಿದ್ರು. ಪೊಲೀಸ್ನವರು ಅವ್ರ ಮೇಲೂ ನಮ್ಮ ಮೇಲೂ ಕೇಸ್ ಮಾಡಿ ನನ್ನ ಮಕ್ಕಳಿಗೆ ಮೂರು ತಿಂಗಳ ತನಕ ಬೇಲ್ ಸಿಗಲ್ದಂಗೆ ಜೈಲಲ್ಲಿದ್ದರು.
ಅವ್ರು ಇಪ್ಪತ್ತು ದಿವಸದಲ್ಲಿ
ಅವರು ಹತ್ತ ಅದನ್ನ ಒಂದು ವಾರದಲ್ಲೇ ಎಲ್ಲರೂ ಹೊರಗೆ ಬಂದ್ಬಿಟ್ರು. ಅವರು ಯಾರು ಜೈಲಲ್ಲಿ ಭಾಳ ದಿವಸನೇ ಇದ್ದಿಲ್ಲ.
ಏನು
ಇದೇ ಅಲ್ಲ, ಬೇರೆ ಅದೇ ಹೊಟ್ಟೆ ಕಿಚ್ಚಿಗೆ ಒಬ್ಬೊಬ್ರು ಹೆಣ್ಮಕ್ಳು ಓಡಾಡಂಗಿಲ್ಲ, ಗಂಡ್ ಮಕ್ಳು ಓಡಾಡಂಗಿಲ್ಲ, ಹುಡುಗರು ಓಡಾಡಂಗಿಲ್ಲ. ಅವ್ರು ಚಾ ಕೆಟ್ಟದು ಬೇರೆ ಅದೇ ಕೆಲಸ ಸರ್. ಅವ್ರು ಬೇರೆ ಇಲ್ಲಿಂದ ಅಲ್ಲಿ ಕ್ಯಾಂಪಿಗೆ ಹೋಗಂಗಿಲ್ಲ ಸರ್. ಈಗ ಒಂದ್ ಈ ವರ್ಷದಲ್ಲೇ ಮೂರ್ ಸತಿ ನನಗೆ ಒಂದ್ ದಿವಸ ಅಲ್ಲಿ ಚಾಕಕ ಚಾಕ್ ಹಾಕಕ್ ಬಂತು ಒಂದ್ ಅಜ್ಜ. ಅದನ್ ಬಿಟ್ಟು ಮತ್ ಶಾಲೆಗೆ ಒಂದ್ ದಿವಸ ಹುಡುಗನ್ ಸಣ್ಣ ಹುಡುಗನ್ ಹಿಡ್ಕೊಂಡ್ ಹೊಡೆದ್ರು ಸರ್ ಕಬಡ್ಡಿ ಆಡೋರಿಗೆ.
ಕಬಡ್ಡಿ ಆಡೋನಿಗೆ
ಮತ್ತೆ ಈ ಸತಿ ಈ ಹುಡುಗರಿಗೆ ಹಿಂಗ್ ಚಾಕ್ ಹಾಕಿದಾರ ಸರ್. ಮತ್ ಹೋದ ಈಗ ಒಂದೂವರೆ ವರ್ಷದ ಮುಂದೆ ಅವಾಗ್ಲೂ ಹಂಗ್ ಚಾಕ್ ಹಾಕಿ ಅಷ್ಟಕ್ಕೊಂದ್ ದೌರ್ಜನ್ಯ ಸರ್. ಉಳಿಯೋದೇ ಮನುಷ್ಯರ ಕಷ್ಟ ಆಗಿತ್ತೆ. ಆಡಾಗ್ಲೇನೆ ಚಾಕ್ ಹಾಕ್ತಾರೆ ಅಂದ್ರೆ ಮತ್ತೆ ಇನ್ಯಾತಕ್ ಬದ್ಸ ಬದ್ಬೇಕು ನಾವು?
ದುಡ್ಡಿದ್ದಂಥವ್ರು ಕಾನೂನೆಲ್ಲ ಕೊಂಡ್ಕೊಂತಾರ ಅವರು.
ಆ ದುಡ್ಡು ಇಟ್ಕೊಂತಾರೆ, ಅವ್ರ ಏನ್ ಬೇಕಾದ್ರೂ ಮಾಡ್ಬೋದು. ನಮ್ಮಂತ ಬಡವ್ರು
ನೀವು ಪೊಲೀಸ್ ಠಾಣೆಗೆ ದೂರು ಕೊಟ್ಟಿಲ್ಲ
ದೂರ್ ಕೊಟ್ರು ಸಹ ಅವ್ರ ಅಷ್ಟಕ್ಕಷ್ಟೇ ಸರ್. ಎಷ್ಟು ಸತಿ ದೂರ್ ಕೊಟ್ರು ಅವ್ರು ಒಬ್ರ ಮ್ಯಾಗೆ ಒಬ್ರ ಕೆಳಗ್, ಬಡವ್ರು ಬಡವ್ರೇ, ಸೌಕರ್ ಸೌಕರ್ಯ ಅನ್ನಂಗ್ ಮಾಡ್ತಾರ ಅವ್ರು.
ಈಗ ನಿಮ್ ನಿಮ್ಮ ಮನೆಯಲ್ಲಿ ನಿಮ್ಮ ಮಗಂಗೆ ಆ ಥರ ಚಾಕು ಹಾಕಿರೋದ ಅಂತ ಹೇಳಿ.
ಮೈದ್ನ ಮಗಗೆ ಸ ಹಂಗ್ ಮಾಡಿರೋದು.
ಹೋದ್ ಸರಿ ನಿಮ್ಮ
ಇದೇ ಹುಡುಗರಿಗೆ ಸ ಹಂಗ್ ಮಾಡಿದ್ದು.
ಹಾಂ ಹಾಂ
ಅದೇ ಹೊಟ್ಟೆ ಕಿಚ್ಚಿಟ್ಕೊಂಡೆ ಸ ಹಂಗ್ ಮಾಡ್ತಾ ಇರೋದು ಪ್ರತಿ ಸತಿನು.
ಪ್ರತಿ ಸಾರಿನೂ ಹಂಗೆ ಮಾಡ್ತಾರೆ.
ಈಗ ಒಂದ್ ಸತಿ ಅಂತಾನೆ ಅಲ್ಲ ಸ,
ಕಾಂಗ್ರೆಸ್ ಈಗ ಹೆಂಗ ಕಾಂಗ್ರೆಸ್ ಅಧಿಕಾರದಲ್ಲಿದೆ, ಏನ್ ಮಾಡಿದ್ರು ನಡ್ದೋಗುತ್ತೆ ಸರ್.
ಪ್ರತಿ ಸತಿನೂ ಅದೇನೆ. ಹೆಣ್ಮಕ್ಳಿಗೂ ಹಂಗೆ ಮಾಡ್ತಾರೆ, ಗಂಡ್ ಮಕ್ಳಿಗೂ ಹಂಗೆ ಮಾಡ್ತಾರೆ, ಸಣ್ಣ ಮಕ್ಳಿಗೂ ಹಂಗೆ ಮಾಡ್ತಾರೆ.
ಹೋದ್ ಸರಿ ಇಲ್ಲೇ ಮನೆ ಹತ್ರ ಬಂದು ಗಲಾಟೆ ಮಾಡಿ
ಹೋದ್ ಸತಿ ಹೆಣ್ಮಕ್ಳಿಗೆಲ್ಲ ಹಿಡ್ಕೊಂಡ್ ಹೊಡೆದ್ರು ಸರ್. ಏನ್ ಮಾಡಿದ್ರು ಸರ್? ಕರ್ಕೊಂಡೋಗಿ ಆರ್ ತಿಂಗಳ ಗಂಟ್ಲೆ ಜೈಲಾಗಿಟ್ರು. ಅವ್ರ ಹದಿನೈದು ದಿವ್ಸ ಇಪ್ಪತ್ತು ದಿವ್ಸಕ್ಕೆ ಬಿಟ್ಟು ಕಳ್ಸಿದ್ರು. ಬೇರೆ ಇದನ್ನೇ ಸರ್ ಮಾಡೋದು. ಬಂದ್ ಪೊಲೀಸ್ನವ್ರು ನಿಮಗೆ ಮಾಡ್ತೀವಿ, ನೋಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ ಅಂತಾರೆ. ಮಾಡೋದೇ ಇದೇ ಕೆಲಸ ಅವರು. ನಮ್ಮ ಹುಡುಗರಿಗೆ ಏಟ್ ಬಿದ್ದಿರ ಅವನ್ನೇ ಕರ್ಕೊಂಡೋಗಿ ಅಲ್ಲಿ ಇಟ್ಕೊಂಡಾರ ಸರ್ ರಾತ್ರಿಯಿಂದ, ನಿನ್ನೆ ರಾತ್ರಿಯಿಂದ ವಿಚಾರಣೆಗೆ
ನಿನ್ನೆ ರಾತ್ರಿಯಿಂದ ವಿಚಾರಣೆಗೆ
ವಿಚಾರಣೆ ಮಾಡಿ ಕಳಿಸ್ತೀವಿ ಅಂತ ಹೇಳಿ ಕರ್ಕೊಂಡು ಹೋದ್ವಿ.
ಮಾ ಇರ್ರಿ ಅಂತ ರಾತ್ರಿ ಒಂದ್ ಗಂಟೆ ತನಕ ಇವ್ರನ್ನ ಹಿಡಿಸ್ಕೊಂಡ್ ಸರ್ ಅವ್ರನ್ನ ಹುಡುಗನ ಅಲ್ಲೇ ಇಟ್ಕೊಂಡಾರೆ, ಇವ್ರನ್ನ ಮನೆಗೆ ಕಳ್ಸಿದ್ದಾರೆ.
ನಾವು ಉಳ್ಳಿ ಕುಟ್ಕೊತಿರ್ಗಿಲ್ಲ, ನಂಗೆ ಹೋಗುತ್ತೆ ಬಂತು.
ಒಳಕ್ಕೂ ಯಾರನ್ನು ಬಿಟ್ಕೊನಲ್ಲ ಸರ್ ಅವ್ರು. ಅವ್ರು ಏನ್ ಮನುಷ್ಯ ಬೇಡ ಸರ್, ಸುಮ್ನೆ ಸತ್ತೋಗೋದೇ ಬೇ ಇದು ಅನ್ನಂಗಾಗಿತ್ತು ನೋಡು. ಒಂದ್ ಸತಿದ ಎರಡ್ ಸತಿದ ಬಿಡು, ಸಣ್ಣ ಪುಟ್ಟದ ಈಗ ಅಲ್ಪ ಸ್ವಲ್ಪ ಹಾಕೈತೆ, ಮನೆಗೆ ಬರ್ತದೆ, ಅಲ್ಲೇ ಜೀವ ಹೋತು.
ಆಯುಧಗಳನ್ನ ಜೊತೆಗೆ ಇಟ್ಕೊಂಡೆ ತಿ- ತಿರ್ಗಾಡ್ತಾರೆ.
ಹಾ ಜೆ ಚಾಕುಳ್ ಸಹ ಇಷ್ಟು ಚಾಕುಳ್ ಹಿಡ್ಕೊಂಡ್ ಸುತ್ತಾರಿರ್ತಾರ ಅಜ್ಜರ್ ಗುಡಾಗೆ.
ಏನು
ಮೊನ್ನೆ ದಿವಸ ಒಂದ್ ಅಜ್ಜಗ ನನಗೆ ಒಂದ್ ಚೂರ್ ಗಲಾಟೆ ಆಗಿತ್ತು ಸರ್, ಇಂಥ ಚಾಕ್ ಇಟ್ಕೊಂಡ್ ನನಗ್ ಹಾಕಕ್ ಬಂದಾರೆ. ಬೇರೆ ಮುಸ್ಲಿಮ್ಸ್ ಇದೆ ಅದೇ ಕೆಲ್ಸ ಸರ್.
ನೀವು ಕಂಪ್ಲೇಂಟ್ ಏನು
ಹೆಣ್ಮಕ್ಳು ಹೊರಗಡೆ
ಹಾ
ಕೊಟ್ಟಿಲ್ಲ ಮನೆ?
ಹೋದವ್ರಿಗೆ ವಿಡಿಯೋ ಮಾಡಿದ್ದಿಲ್ಲ.
ಬಂದಿದ್ರು ಸರ್ ಪೊಲೀಸ್ನವರು, ಏ ಆ ಅಜ್ಜ ಕುಡ್ದಿದ್ದಾನೆ, ಆ ಅಜ್ಜಂದ ಏನು ಅಂತ ಹಂಗೆ ಹೋದ್ರು.
ಹ್ಞೂ
ಕೇಸ್ ತಗೊಂಡಿಲ್ಲ, ಏನಿಲ್ಲ ಸರ್.
ಹ್ಞೂ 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 ಕಂಪ್ಲೇಂಟ್ ಕೊಟ್ಟರು ತಗೊಂಡಿಲ್ಲ
ಕಂಪ್ಲೇಂಟ್ ಇಬ್ರು ಪೊಲೀಸ್ನವ್ರು ಬಂದ್ರು ನಮ್ಮ ತಮಗೆ ಮಾತಾಡಿ ಅವ್ರು ಹೋಗ್ತಾರೆ. ಹಿಂಗ್ ಮಾಡಿದ್ರೆ ನಾವು ಬದುಕೋದ್ ಹೆಂಗೆ ಸರ್?
ಸರ್. ಈಗ ಹುಡುಗರು ಯಾವ ಸ್ಥಿತಿಲಿದ್ದಾರೆ?
ಒಬ್ಬನ್ ಫುಲ್ ಇದ್ದಿದ್ದಾನೆ ಸರ್, ಬಹಳ ಸೀರಿಯಸ್ ಸೀರಿಯಸ್ ಆಗಿದೆ.
ಒಬ್ಬನ್ ಫುಲ್ ಸುಸ್ತಾಗಿದಾರ ಸರ್, ಸೀರಿಯಸ್ ಆಗಿದಾರ ಸರ್. ಆ ಇನ್ನೊಬ್ಬ ಹುಡುಗಗೆ ಒಂದ್ ಸ್ವಲ್ಪ ಏಟ್ ತಲೆಗೆ ಏಟ್ ಬಿದ್ದಿತ್ತೆ, ಅವ್ನ ಅಲ್ಲೇ ಇಟ್ಕೊಂಡಾರ ಪೊಲೀಸ್ ಸ್ಟೇಷನ್ನಾಗೆ. ಇನ್ನೊಂದ್ ಹುಡುಗಗೆ ಇಲ್ಲಿ ಚಾಕ್ ಬಿದ್ದಿತ್ತು ಸರ್.
ಹ್ಞೂ ಒಟ್ಟು ಮೂರು ಜನಕ್ಕೆ ಆ ಥರ.
ಮೂರ್ ಜನಕ್ಕೆ ಸರ್. ಅವ್ರ ಮೂರ್ ಜನ, ಅವ್ರ ಇಪ್ಪತ್ತು ಜನ ಸರ್.
ಏನಕ್ಕೆ ಗಲಾಟೆ ನಡೆದಿದೆ?
ಕೈ ಕೆಳಗೆ ಬರುತ್ತೆ.
ನಾವಲ್ಲಿ ಉರ್ದು ಶಾಲೆ ಹತ್ರ ಕುತ್ಕೊಂಡಿದ್ವಿ.
ಹಾಂ
ಬೇಕಂತ ಬಂದವರು ಅವಾಗಿಂದ ಏನೋ ಸೈಡಿಗೆ ಅವರಿಗೆ ಬಂದು ಬೇಕು ಬೇಕಂತ
ಹ್ಞೂ
ಜೋರಾಗಿ ಮಾತಾಡು.
ಬೈದು ಕ್ಯಾತೆ ಗೀತೆ ಮಾಡಿದರು.
ಹಾಂ ಎಷ್ಟು ಜನ ಬಂದರು ಅಂತ?
ಬೈಯೋದು ಗೀಯೋದು ಮಾಡ್ತಿದ್ರು. ಮೂವರಿದ್ರು ಅಲ್ಲಿ, ಅವರು ಮೂವರಿದ್ದರು, ನಾವು
ನೀವು ಮೂರು ಜನ ಇದ್ರಿ?
ಫಸ್ಟಿಗೆ ಫಸ್ಟಿಗೆ
ನೀವು ಫಸ್ಟಿಗೆ.
ಮೂವರಿದ್ದರು ಫಸ್ಟು.
ಹಾಂ, ನಂತರ?
ಆಮೇಲೆ ಅವ್ನು ನಮ್ಮ ಫ್ರೆಂಡ್ ಇದ್ದಾನೆ, ಅವನಿಗೆ ದಬ್ಬಿದ್ದ, ನಮ್ಮ ಅಣ್ಣಗೆ ಯಾಕೆ ಬೈತೀಯ ಅಂತ.
ಹ್ಞೂ
ಅದಕ್ಕೆ ಅವ್ನು ಫೋನ್ ಮಾಡಿ ಹುಡ್ಗ್ರನ್ನೆಲ್ಲ ಕರ್ಸ್ಕೊಂಡು ಚಾಕು ಎಲ್ಲ ತರಕ್ಕೆ
ಎಲ್ಲ ನಲ್ಲೂರಲ್ಲೇನಾ? ನಲ್ಲೂರು ಹುಡುಗರನ್ನೇ ಅಥವಾ ಬೇರೆ ಕಡೆ?
ಬೇರೆ ಕಡೆಯವ್ರನ್ನು ಕರ್ಸಿರ್ಬೇಕು ಸರ್, ಅವರೆಲ್ಲ ಅಡ್ರೆಸ್ ಗೊತ್ತಿಲ್ಲ.
ಅವ್ರು ನಮ್ಮೂರು ಇದ್ರು.
ಒಂದು ಮೂವರದ ಅಡ್ರೆಸ್ ಗೊತ್ತೈತೆ ಅವ್ರು.
ಒಂದು ಮೂರ್ನಾಲ್ಕು ಜನ ಇದ್ರು, ಯಾವ ಊರವ್ರು ಅಂತ ಗೊತ್ತಿಲ್ಲ ಅವರು.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಜನ ಇದ್ರು.
ಆಮೇಲೆ ಚಾಕು ತಗೊಂಡು ಚಾಕು ಹಾಕಿದ್ರ? ಹಾಂ, ಅಂದ್ರೆ ನೀವು ಪೊಲೀಸ್ ಠಾಣೆಗೆ ಏನಾರು ಹೋದ್ರ ಅಥವಾ ಏನು ಆಸ್ಪತ್ರೆಗೆ ಹೋದ್ರ?
ಆಸ್ಪತ್ರೆಗೆ ಹೋದ್ವಿ.
ಅಲ್ಲಿ ಆಸ್ಪತ್ರೆ ಬಂದು ನೋಡಿದ್ರ
ಅಲ್ಲಿ ಆಸ್ಪತ್ರೆಗೆ ಬಂದು ಪೊಲೀಸ್ನವ್ರು.
ತಗೊಂಡಾರ?